ಸ್ನೇಹಿತರ, welcome back to Mahi Updates YouTube channel. ನಾನು ನಿಮ್ಮ ಮಹಿಗೌಡ ಮಾತಾಡ್ತಿರೋದು. ಇವತ್ತಿನ ಈ ವಿಡಿಯೋದಲ್ಲಿ ಕಟ್ಟಡ ಕಾರ್ಮಿಕರ ಸ್ಕಾಲರ್ಶಿಪ್ ಕುರಿತು ಒಂದಿಷ್ಟು ಇಂಪಾರ್ಟೆಂಟ್ ಅಪ್ಡೇಟ್ಸನ್ನು ಕೊಡ್ತೀನಿ. 2022-23ನೇ ಸಾಲಿನ ಸ್ಕಾಲರ್ಶಿಪ್ ಕುರಿತು ನೀವು ಕೇಳ್ತಿದ್ದೀರಲ್ವಾ, ಅದ್ರ ಬಗ್ಗೆನೂ ಸಹ ಅಪ್ಡೇಟನ್ನು ಕೊಡ್ತೀನಿ. ಆ್ಯಂಡ್ ಹಾಗೇನು ಈ ವರ್ಷದ ಸ್ಕಾಲರ್ಶಿಪ್ 2023-24ನೇ ಸಾಲಿನ ಕಟ್ಟಡ ಕಾರ್ಮಿಕರ ಸ್ಕಾಲರ್ಶಿಪ್ ಕುರಿತು ಒಂದಿಷ್ಟು ಇಂಪಾರ್ಟೆಂಟ್ ಅಪ್ಡೇಟ್ಸನ್ನು ಕೊಡ್ತಾ ಹೋಗ್ತೀನಿ. ನೀವು ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿ. ಆ್ಯಂಡ್ ಹಾಗೇನು ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಅಥವಾ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಅಂದ್ರೆ ಇಲ್ಲಿ ಕೆಳಗಡೆ ನಿಮಗೆ ಲೈಕ್ ಬಟನ್ ಇರುತ್ತೆ ಆ್ಯಂಡ್ ಹಾಗೇನು ಸಬ್ಸ್ಕ್ರೈಬ್ ಬಟನ್ ಕಾಣಿಸಿರುತ್ತೆ. ಪಟ್ಟಂತ ಒಂದು ಲೈಕನ್ನು ಮಾಡ್ಕೊಳ್ಳಿ ಆ್ಯಂಡ್ ಹಾಗೇನು ಮರೀದೆ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಮೊದಲಿಗೆ 2023-24ನೇ ಸಾಲಿನ ಲೇಬರ್ ಕಾರ್ಡ್ ಸ್ಕಾಲರ್ಶಿಪ್ ಕುರಿತು ಮಾತಾಡೋಣ. ಇಲ್ಲಿ ಸುಮಾರು ಜನ ಸ್ಟೂಡೆಂಟ್ಸು ಈ ಒಂದು ಸ್ಕಾಲರ್ಶಿಪ್ಪನ್ನು ಯಾವ ರೀತಿ ಅಪ್ಲೈ ಮಾಡೋದು ಅನ್ನೋದ್ರಲ್ಲೇ ತುಂಬ ಕನ್ಫ್ಯೂಸ್ ಆದರೆ ಆಗಿದ್ದಾರೆ. ಮೊದಲಿಗೆ ನೋಡಿ, ಈ ವರ್ಷದ ಸ್ಕಾಲರ್ಶಿಪ್ ಕಟ್ಟಡ ಕಾರ್ಮಿಕರ ಸ್ಕಾಲರ್ಶಿಪ್ ಏನಿದೆ ಇದಕ್ಕಿರುವಂತಹ ರೂಲ್ಸನ್ನು ಹೇಳ್ತೀನಿ. ಈ ವರ್ಷ ಮತ್ತೆ SSP ಅವ್ರ ಜೊತೆ ಲಿಂಕ್ ಮಾಡಿದ್ದಾರೆ ಈ ಒಂದು ಕಟ್ಟಡ ಕಾರ್ಮಿಕರ ಸ್ಕಾಲರ್ಶಿಪ್ಪನ್ನು. ಇಲ್ಲಿ ನೋಡಿ, ನಿಮಗೆ SSPಯಲ್ಲಿ ಒಂದು ಆಪ್ಷನ್ ಆದರೆ ಕಾಣಿಸಿರುತ್ತೆ ಈ ಕಾರ್ಡ್ ಅಂತ ಹೇಳಿಬಿಟ್ಟು. ಆ ಒಂದು ಆಪ್ಷನ್ ಏನಕ್ಕೆ ಕಾಣಿಸುತ್ತಂತ ಅಂದರೆ, ಈಗ ನಿಮ್ಮ ಹತ್ರ ಇರುವಂತಹ ಕಟ್ಟಡ ಕಾರ್ಮಿಕರ ಕಾರ್ಡ್ ನಿಮ್ಮ ತಂದೆ ಅಥವಾ ತಾಯಿದ ಏನಿರುತ್ತೆ ಆ ಒಂದು ಡೀಟೇಲ್ಸನ್ನು ತಗೊಂಡು ಆ್ಯಂಡ್ ಹಾಗೇನೂ ಸಹ ನಿಮ್ಮ ಒಂದು ಡೀಟೇಲ್ಸಿಂದ ನೀವು ಈ ಕಾರ್ಡನ್ನು ಜನ್ರೇಟ್ ಮಾಡ್ಕೋಬೇಕು. ನಾನು ಈ ಕಾರ್ಡನ್ನು ಯಾವ ರೀತಿ ಜನ್ರೇಟ್ ಮಾಡೋದು ಅಂತ ಹೇಳಿಬಿಟ್ಟು ಈಗಾಗಲೇ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ಇಲ್ಲಿ ಕೆಲವೊಂದಿಷ್ಟು ಜನ ಸ್ಟೂಡೆಂಟ್ಸು ಅಪ್ಲೈ ಮಾಡಿದ್ದೀರಾ, ಇನ್ನು ಕೆಲವೊಂದಿಷ್ಟು ಜನ ಸ್ಟೂಡೆಂಟ್ಸು ಈ ಕಾರ್ಡನ್ನು ಜನ್ರೇಟ್ ಮಾಡ್ಕೊಳ್ಳೋಕ್ಕೆ ಆಗ್ತಿಲ್ಲ. ಅಂತಹ ಸ್ಟೂಡೆಂಟ್ಸು ಕೇಳ್ತಿದ್ದಾರೆ, ಸರ್ ನಮಗಿರುವಂತಹ ಬೇರೆ ಆಪ್ಷನ್ ಏನಿದೆ ಸರ್, ನಾವು ಎಲ್ಲೋಗಿ ಅಪ್ಲೈ ಮಾಡ್ಕೋಬೋದು ಏನು ಅಂತ. ನಾನು ಈಗಾಗಲೇ ನಿಮಗೆ ರೀಸೆಂಟ್ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನೋಡಿ, ನಿಮಗೆ ಇದೇ ತಿಂಗಳು 31ನೇ ತಾರೀಕುವರೆಗೂ ಲಾಸ್ಟ್ ಡೇಟ್ ಇರೋದು, ಓಕೆನಾ? ಸ್ಟೂಡೆಂಟ್ಸ್ ಯಾರೂ ಟೈಮ್ ವೇಸ್ಟ್ ಮಾಡೋದಕ್ಕೆ ಹೋಗಬೇಡಿ. ನೀವೆಲ್ಲಾದರೂ ನಿಮ್ಮ ಒಂದು ಕಟ್ಟಡ ಕಾರ್ಮಿಕರ ಕಾರ್ಡನ್ನು ಮಾಡಿಸಿರ್ತೀರಾ, ಈಗ ನಿಮ್ಮ ಒಂದು ತಾಲೂಕಲ್ಲಾಗಿರ್ಬೋದು, ಡಿಸ್ಟಿಕಲ್ಲಾಗಿರ್ಬೋದು, ಎಲ್ಲಾದರೆ ಕಟ್ಟಡ ಕಾರ್ಮಿಕರ ಕಾರ್ಡನ್ನು ಮಾಡಿಸಿರ್ತೀರಾ, ಅಲ್ಲೇ ನಿಮ್ಮ ಒಂದು ಡೀಟೇಲ್ಸನ್ನು ತಗೊಂಡೋಗಿ ಈ ವರ್ಷದ ಸ್ಕಾಲರ್ಶಿಪ್ಪನ್ನು ಅಪ್ಲೈ ಮಾಡಿಸ್ಕೊಳ್ಳಿ, ಓಕೆನಾ? ಅಲ್ಲಿರುವಂತಹ ಅಧಿಕಾರಿಗಳೇ ನಿಮ್ಮ ಒಂದು ಸ್ಕಾಲರ್ಶಿಪ್ಪನ್ನು ಅಪ್ಲೈ ಮಾಡಿಕೊಡ್ತಾರೆ. ಆ್ಯಂಡ್ ನಾನು ಈಗಾಗಲೇ ಸಹ ನನ್ನ ಫ್ರೆಂಡ್ಸ್ದು ಒಂದಿಷ್ಟು ಜನನ ಈಗ ನಮ್ಮೂರಿನಲ್ಲಿರುವಂತಹ ಫ್ರೆಂಡ್ಸ್ಗೆ ಲೇಬರ್ ಕಾರ್ಡ್ ಸ್ಕಾಲರ್ಶಿಪ್ಪನ್ನು ಅಪ್ಲೈ ಮಾಡಿಸಿದ್ದೀನಿ ಕರ್ಕೊಂಡೋಗೋ ಆಫೀಸಲ್ಲೇ. ಯಾಕಂತ ಅಂದರೆ ಇಲ್ಲಿ ಕೆಲವೊಂದಿಷ್ಟು ಸಲ ಈ ಕಾರ್ಡನ್ನು ಜನ್ರೇಟ್ ಮಾಡೋದಕ್ಕೆ ಹೋದಾಗ ವೆಬ್ಸೈಟಲ್ಲಿ ಕೆಲವೊಂದಿಷ್ಟು ಡೀಟೇಲ್ಸು ಅವ್ರದ್ದು ತಗೋತಿಲ್ಲ ಆ್ಯಂಡ್ ಅವ್ರು ಕೆಲವೊಂದಿಷ್ಟು ಪ್ರಾಬ್ಲಮ್ಸನ್ನು ಫೇಸ್ ಮಾಡ್ತಿದ್ರು. ಬಟ್ ನಾವು ಯಾವಾಗ ಆ ಒಂದು ಆಫೀಸ್ಗೆ ವಿಸಿಟ್ ಮಾಡಿದ್ವಿ, ಅಲ್ಲಿ ಸ್ಕಾಲರ್ಶಿಪ್ಪನ್ನು ಅಪ್ಲೈ ಮಾಡಿಕೊಟ್ರು, ಓಕೆನಾ? ಏನೆಲ್ಲ ಡಾಕ್ಯುಮೆಂಟ್ಸನ್ನು ತೊಗೊಂಡೋಗ್ಬೇಕು ಅಂತ ಹೇಳ್ತೀನಿ ನೋಡಿ. ಸ್ಟೂಡೆಂಟ್ದು ಇಂಪಾರ್ಟೆಂಟ್ ಆಗಿ SSP ಸ್ಕಾಲರ್ಶಿಪ್ಪನ್ನು ಕಂಪಲ್ಸರಿಯಾಗಿ ಅಪ್ಲೈ ಮಾಡಿರಬೇಕು. ನಿಮ್ಮದು SSP ಸ್ಕಾಲರ್ಶಿಪ್ದು ಅಕ್ನಾಲಜ್ಮೆಂಟ್ ಬೇಕಾಗುತ್ತೆ. ಅಕ್ನಾಲಜ್ಮೆಂಟು ಜೊತೆಗೆ ನಿಮ್ಮ ತಂದೆ ಅಥವಾ ತಾಯಿದು ಯಾರ್ದು ಲೇಬರ್ ಕಾರ್ಡ್ ಇದ್ದರೆ ಅವರ ಒಂದು ಲೇಬರ್ ಕಾರ್ಡು ಅಂಡ್ ಹಾಗೇನೂ ಸಹ ಕಟ್ಟಡ ಕಾರ್ಮಿಕರ ಕಾರ್ಡ್ ಅಂತ ಏನು ಬಂದಿರುತ್ತೆ, ನಾವು ಅದನ್ನೇ ಲೇಬರ್ ಕಾರ್ಡ್ ಅಂತ ಕರಿತೀವಿ. ಆ ಕಟ್ಟಡ ಕಾರ್ಮಿಕರ ಕಾರ್ಡನ್ನು ತಗೊಂಡೋಗಿ, ಜೊತೆಗೆ ಪಾಸ್ಬುಕ್ಕನ್ನು ತಗೊಂಡೋಗಿ, ಅವರ ಒಂದು ಆಧಾರ್ ಕಾರ್ಡನ್ನು ತಗೊಂಡೋಗಿ ಆ್ಯಂಡ್ ಹಾಗೇನು ನಿಮ್ಮದೊಂದು ರೇಷನ್ ಕಾರ್ಡನ್ನು ತಗೊಂಡೋಗಿ, ಆದಷ್ಟು ತಂದೆ ಮತ್ತು ತಾಯಿದು ಎಲ್ಲ ಡೀಟೇಲ್ಸನ್ನು ಕ್ಯಾರಿ ಮಾಡಿ ಆ್ಯಂಡ್ ಹಾಗೇನು ಸ್ಟೂಡೆಂಟ್ದು ಒಂದೆರಡು ಫೋಟೋಸನ್ನು ತಗೊಳ್ಳಿ ಆ್ಯಂಡ್ ನಿಮ್ಮದು SSP final ಅಕ್ನಾಲಜ್ಮೆಂಟನ್ನು ತಗೊಂಡು ಇನ್ನು ನಿಮ್ಮದು ನಾರ್ಮಲ್ ಆಗಿ ಆಧಾರ್ ಕಾರ್ಡು ಈ ರೀತಿ ಡೀಟೇಲ್ಸನ್ನು ತಗೊಂಡೋಗಿ ಅಪ್ಲೈ ಮಾಡಿಸ್ಕೊಳ್ಳಿ.
ಇದೇ ತಿಂಗಳು 31ನೇ ತಾರೀಕಿಗೆ ಲಾಸ್ಟ್ ಡೇಟ್ ಆದರೆ ಇರೋದು, ಓಕೆನಾ? ಆ್ಯಂಡ್ ಈಗಾಗಲೇ ಯಾರೆಲ್ಲ ಅಪ್ಲೈ ಮಾಡಿದ್ದೀರಾ, ನೀವು ಮೊಬೈಲಲ್ಲೇ ಅಪ್ಲೈ ಮಾಡಿದ್ದೀರಾ ಅಂತ ಅಂದರೆ ನೀವು ಸ್ವಲ್ಪ ವೆಯ್ಟ್ ಮಾಡಲೇಬೇಕಾಗುತ್ತೆ. ಈ ವರ್ಷದ ಅಮೌಂಟ್ ಯಾವಾಗ ಬಿಡುಗಡೆ ಮಾಡ್ತಾರೆ ಅನ್ನೋದು ನಮಗೂ ಸಹ ಗೊತ್ತಿಲ್ಲ. ಆ್ಯಂಡ್ ಹಾಗೇನು ಅಲ್ಲಿ ಡಿಪಾರ್ಟ್ಮೆಂಟ್ಸ್ಗಳಲ್ಲಿ ಅಲ್ಲಿ ಅವ್ರನ್ನ ಕೇಳಿದ್ರೆ ಅವ್ರಿಗೂ ಸಹ ಗೊತ್ತಿಲ್ಲ. ಸರ್ಕಾರದ ಕಡೆಯಿಂದ ಹಣ ಬಿಡುಗಡೆ ಮಾಡಬೇಕು, ಅದಾದ ನಂತರ ನಿಮಗೆ ಬರೋದಕ್ಕೆ ಸ್ಟಾರ್ಟ್ ಆಗೋದು. ಈಗ ಈ ತಿಂಗಳು 31ನೇ ತಾರೀಕು ಲಾಸ್ಟ್ ಡೇಟನ್ನು ಕೊಟ್ಟಿದ್ದಾರೆ. ಇದು ಮೊದಲಿಗೆ ಎಕ್ಸ್ಟೆಂಡ್ ಆಗುತ್ತೋ ಇಲ್ಲ ಅಂತಂದರೆ 31ನೇ ತಾರೀಕು ಕ್ಲೋಸ್ ಆಗುತ್ತೋ ನೋಡಿಕೊಂಡು ನಿಮಗೆ ಹಣ ಯಾವಾಗ ಬರುತ್ತೆ ಅಂತ ಹೇಳಿಬಿಟ್ಟಾದರೆ ಗೊತ್ತಾಗುತ್ತೆ, ಓಕೆನಾ? ಇದು 2023-24ನೇ ಸಾಲಿನ ಸ್ಕಾಲರ್ಶಿಪ್ ಅಪ್ಡೇಟ್. ಏನಾದ್ರು ಡೌಟ್ ಇದ್ದರೆ ಕಮೆಂಟನ್ನು ಮಾಡಿ. ಆ್ಯಂಡ್ ಇಲ್ಲಿ ಕೆಲವೊಂದಿಷ್ಟು ಜನ ಸ್ಟೂಡೆಂಟ್ಸು ಕೇಳ್ತಿದ್ದೀರಾ, ಸರ್ 2022-23ನೇ ಸಾಲಿನ ಸ್ಕಾಲರ್ಶಿಪ್ ನಂಗೆ ಬರಲೇ ಇಲ್ಲ ಅಲ್ವಾ ಸರ್, ನಾನು ಸೇವಾ ಸಿಂಧುದಲ್ಲಿ ಅಪ್ಲೈ ಮಾಡಿದೆ, ಸಾಕಷ್ಟು ಕಷ್ಟನೇ ಆಯಿತು, ಅಪ್ಲೈ ಮಾಡಿದ್ವಿ, ನಮ್ಗೆ ಹಣನೇ ಬಂದಿಲ್ಲ, ನೀವು ಒಂದ್ಸಲ ಅಪ್ಡೇಟ್ ಮಾಡಿ ತಿಳಿಸ್ಕೊಟ್ಟಿದ್ರಿ ಕಡಿಮೆ ಹಣ ಬರುತ್ತೆ ಅಂತ ಹೇಳ್ಬಿಟ್ಟು ಆ ಒಂದು ಹಣನೂ ಸಹ ಬಂದಿಲ್ಲಲ್ಲ ಅಂತ ನೀವು ಕೇಳ್ಬೋದು. ನೋಡಿ, 2022-23ನೇ ಸಾಲಿನ ಲೇಬರ್ ಕಾರ್ಡ್ ಸ್ಕಾಲರ್ಶಿಪ್ ಹಣ ಇನ್ನು ಬರುತ್ತಾ ಅಂತಂದರೆ ಖಂಡಿತವಾಗ್ಲೂ ನನಗಂತೂ ನಂಬಿಕೆ ಆದರೆ ಇಲ್ಲ. ಯಾಕಂತ ಅಂದರೆ ಯಾರೆಲ್ಲ ಅಪ್ಲೈ ಮಾಡಿದ್ದಾರೆ ಸ್ಟೂಡೆಂಟ್ಸು ಯಾರಿಗೂ ಸಹ ಬಂದಿಲ್ಲ. ಈಗ ನಾವೆಲ್ಲಾದರೂ ಇರುವಂಥ ಆಫೀಸಲ್ಲಿ ಹೋಗಿ ಕೇಳಿದ್ರೆ ಅಥವಾ ಹೆಲ್ಪ್ಲೈನ್ ನಂಬರ್ಸ್ಗೆ ಕಾಲ್ ಮಾಡಿದ್ರೆ ಅವ್ರು ಹೇಳೋದು ಒಂದೇ ಆಪ್ಷನ್, ಸರ್ಕಾರದ ಕಡೆಯಿಂದ ಹಣ ಬಿಡುಗಡೆ ಮಾಡಿಲ್ಲ, ನಮ್ಮ ಹತ್ರ ಫಂಡ್ಸ್ ಇಲ್ಲ, ನಾವು ಸ್ಟೂಡೆಂಟ್ಸ್ಗೆ ಹೇಗೆ ಕೊಡೋದು ಸ್ಕಾಲರ್ಶಿಪ್ ಅಂತ ಹೇಳಿಬಿಟ್ಟು ಅವ್ರು ಅದೇ ಆನ್ಸರನ್ನು ಮಾಡ್ತಾರೆ. ಯಾವಾಗಿಂದ ನಾವು ಆ ಒಂದು ಸ್ಕಾಲರ್ಶಿಪ್ಪನ್ನು ಅಪ್ಲೈ ಮಾಡಿದಾಗಿಂದ ಇದುವರೆಗೂ ನಾವು ಕೇಳಿದ್ರು ನಮ್ಗೆ ಸಿಗುವಂಥದ್ದು ಒಂದೇ ಆನ್ಸರ್, ಫಂಡ್ಸ್ ರಿಲೀಸ್ ಮಾಡಿಲ್ಲ, ಸರ್ಕಾರದ ಕಡೆಯಿಂದ ಹಣ ಕೊಟ್ಟಿಲ್ಲ ಅಂತ ಹೇಳಿಬಿಟ್ಟು. ಈಗ ಲಾಸ್ಟ್ ಇಯರ್ ಸ್ಕಾಲರ್ಶಿಪ್ ಬರುತ್ತೋ ಇಲ್ವೋ ನಾವು ಅದ್ರ ಕಥೆಯನ್ನು ಪಕ್ಕಕ್ಕಿಡಬೇಕು. ಬಟ್ ಈ ವರ್ಷದ ಅಪ್ಲೈ ಮಾಡಬೇಕಲ್ವ? ಯಾಕಂತ ಅಂದರೆ ಈ ಗೌರ್ನಮೆಂಟು ಯಾವ ವರ್ಷ ಸ್ಕಾಲರ್ಶಿಪ್ ಕೊಡುತ್ತೋ ಯಾವ ವರ್ಷ ಸ್ಕಾಲರ್ಶಿಪ್ ಕೊಡಲ್ವೋ ಖಂಡಿತವಾಗ್ಲೂ ಸಹ ಗೊತ್ತಾಗೋದಿಲ್ಲ. ಇಲ್ಲಿ ಕಟ್ಟಡ ಕಾರ್ಮಿಕರ ಸ್ಕಾಲರ್ಶಿಪ್ ಅಂತಲೇ ಅಲ್ಲ, ಇನ್ನು ಅದಕ್ಕಿಂತಲೂ ಬೇಸರವಾದ ವಿಚಾರ ಏನು ಅಂತ ಅಂದರೆ ಲಾಸ್ಟ್ ಇಯರ್ದು ಎಷ್ಟೊಂದು ಜನ ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ಗೆ SSP ಸ್ಕಾಲರ್ಶಿಪ್ಪೇ ಬಂದಿಲ್ಲ, ಓಕೆನಾ? ನೀವಾದರೂ SSPಯನ್ನು ಪಡ್ಕೊಂಡಿದ್ದೀರಾ. ಇಲ್ಲಿ last year engineering students SSP ಸ್ಕಾಲರ್ಶಿಪ್ಪನ್ನೇ ಪಡ್ಕೊಂಡಿಲ್ಲ, ಅವ್ರಿಗೆ ಇನ್ನೂ ಸಹ ಪ್ರೋಗ್ರೆಸ್ ಅಂತ ಇದೆ, ಅಮೌಂಟ್ ಕ್ರೆಡಿಟ್ ಆಗಿಲ್ಲ. ಅವೆಲ್ಲ ಯಾವಾಗ ಆಗುತ್ತೆ ಯಾವಾಗ ಕ್ಲಿಯರ್ ಆಗುತ್ತೆ ಅನ್ನೋದು ಯಾರಿಗೂ ಸಹ ಗೊತ್ತಿಲ್ಲ. ನೋಡಿ, ಇಲ್ಲಿ ಸರ್ಕಾರ ಎಲ್ಲ ಒಂದು ಯೋಜನೆಗಳನ್ನು ಮಾಡ್ತಿದೆ. ಇದು ಗ್ಯಾರಂಟಿ ಯೋಜನೆಗಳು ಆಗಿರ್ಬೋದು ಅಥವಾ ಮತ್ತೊಂದು ಆಗಿರ್ಬೋದು, ಬಡವ್ರಿಗೆ ಹೆಲ್ಪ್ ಆಗೋದು ಆಗಿರ್ಬೋದು, ಈ ರೀತಿ ಎಲ್ಲ ಯೋಜನೆಗಳನ್ನು ಕೊಟ್ಟು ಅವ್ರಿಗೆಲ್ಲನೂ ಸಹ ಹಣ ಬಿಡುಗಡೆ ಮಾಡ್ತಿದ್ದಾರೆ, ಪ್ರತಿ ತಿಂಗಳು ಕರೆಕ್ಟಾಗಿ ಬರ್ತಿದೆ. ಬಟ್ ಇಲ್ಲಿ ಮೋಸ ಆಗ್ತಿರೋದಂತೂ ಖಂಡಿತವಾಗ್ಲೂ ಸ್ಟೂಡೆಂಟ್ಸ್ಗಂತೂ ಸಹ ಸ್ಕಾಲರ್ಶಿಪ್ ಅಮೌಂಟ್ಸು ಕರೆಕ್ಟಾಗಾದರೆ ಬರ್ತಿಲ್ಲ. ಈಗ 2022-23ನೇ ಸಾಲಿನ ಕಟ್ಟಡ ಕಾರ್ಮಿಕರ ಸ್ಕಾಲರ್ಶಿಪ್ ಅಮೌಂಟ್ ಬರಲೇ ಇಲ್ಲ. ಮೊದಲಿಗೆ ಏನು ಹೇಳಿದ್ರು, ಏನೋ ಸ್ವಲ್ಪ ಇದರಲ್ಲಿ ಫೇಕ್ ಕಾರ್ಡ್ಸ್ ಇದ್ದಾವೆ, ಯಾರಂದರೆ ಅವರೆಲ್ಲ ಕಾರ್ಡನ್ನು ಮಾಡಿಸ್ಕೊಂಡಿದ್ದಾರೆ ಅಂತ ಹೇಳಿದ್ರು. ಆ ಒಂದಿಷ್ಟು ಕಾರ್ಡ್ಸನ್ನು ರಿಮೂವ್ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ಒಂದು ಅಪ್ಡೇಟ್ ಆದರೆ ಬಂತು. ಅದಾದ ನಂತರ ಮತ್ತೆ ಹಣ ಸ್ವಲ್ಪ ರಿಡ್ಯೂಸ್ ಮಾಡಿಕೊಡ್ತೀವಿ. ಈಗ ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ಗೆ ಒಂದು 50,000 ಕೊಡ್ತಿದ್ದೀವಿ, ಅದರಲ್ಲಿ 35,000 ಕೊಡ್ತೀವಿ. ನಾರ್ಮಲ್ ಡಿಗ್ರಿ ಸ್ಟೂಡೆಂಟ್ಸ್ಗೆ 25,000 ಬರ್ತಿತ್ತು, ಅವ್ರಿಗೆ 15,000 ಕೊಡ್ತೀವಿ ಅಂತ ಹೇಳಿಬಿಟ್ಟು ಹೇಳಿದರು. ಈಗ ಕೊನೆಗೆ ಆ ಒಂದು ಹಣನೂ ಸಹ ಬರಲಿಲ್ಲ. 2023-24ನೇ ಸಾಲಿನ ಸ್ಕಾಲರ್ಶಿಪ್ ಹಣನೇ ಸ್ಟಾರ್ಟ್ ಮಾಡಿದ್ದಾರೆ, ಓಕೆನಾ? ನಾನು ಹೇಳೋದೊಂದೇ, ಲಾಸ್ಟ್ ಇಯರ್ ಸ್ಕಾಲರ್ಶಿಪ್ ಬಗ್ಗೆ ಯಾರೂ ಸಹ ಹೋಪ್ಸ್ ಇಟ್ಕೊಳ್ಳೋದಕ್ಕೆ ಹೋಗಬೇಡಿ. ನನಗೆ ತಿಳಿದಿರೋ ಮಟ್ಟಿಗೆ ಆ ಒಂದು ಸ್ಕಾಲರ್ಶಿಪ್ ಹಣ ಆದರೆ ಬರೋದಿಲ್ಲ. ಹಾಗಂತ ಹೇಳಿಬಿಟ್ಟು ಯಾರೂ ಈ ವರ್ಷದ ಸ್ಕಾಲರ್ಶಿಪ್ನ ಅಪ್ಲೈ ಮಾಡದೆ ಇರಬೇಡಿ. ನಾನು ಆಗಲೇ ಹೇಳಿದ್ನಲ್ವಾ, ಸರ್ಕಾರ ಸ್ಟೂಡೆಂಟ್ಸ್ಗೆ ಯಾವಾಗ ಸ್ಕಾಲರ್ಶಿಪ್ ಕೊಡ್ತಾರೋ ಯಾವಾಗ ಕೊಡಲ್ವೋ ಯಾರಿಗೂ ಸಹ ಗೊತ್ತಿಲ್ಲ.
ಹಾಗಾಗಿ ನೀವು ಈ ವರ್ಷದ ಸ್ಕಾಲರ್ಶಿಪ್ಪನ್ನು ಪ್ರತಿಯೊಬ್ಬರು ಅಪ್ಲೈ ಮಾಡಿ. ಅಮೌಂಟ್ ಬಂದ್ರೂ ಸಹ ಬರ್ಬೋದು. ಅಪ್ಲೈ ಮಾಡೋದಕ್ಕೇನೂ ಸಹ ಖರ್ಚಾಗೋದಿಲ್ಲ. ಬಟ್ ಮತ್ತೆ ಬೇರೆಯವ್ರಿಗೆ ಬಂದಾಗಂತೂ ನೀವು ಬೇಜಾರಾಗೋದು ಬೇಡ. ಈಗಲೇ ಎಲ್ಲರೂ ಸಹ ಅಪ್ಲೈ ಮಾಡ್ಕೊಳ್ಳಿ. ಏನಾದ್ರು ಡೌಟ್ ಇದ್ದರೆ, ಹೆಚ್ಚಿಗೆ ಏನಾದ್ರು ಡೌಟ್ ಇದ್ದರೆ ಇನ್ಸ್ಟಾಗ್ರಾಮಲ್ಲಿ ಕಾಂಟ್ಯಾಕ್ಟ್ ಮಾಡಿ. ಇನ್ಸ್ಟಾಗ್ರಾಮ್ ಲಿಂಕನ್ನು ಕಮೆಂಟ್ ಬಾಕ್ಸಲ್ಲಿ ಕೊಡ್ತೀನಿ. ಆ್ಯಂಡ್ ಹಾಗೇನೂ ಇದೇ ಥರದ ಎಲ್ಲ ಹೆಚ್ಚು ಹೆಚ್ಚಿನ ಅಪ್ಡೇಟ್ಸ್ಗಾಗಿ ಮಹಿ ಅಪ್ಡೇಟ್ಸ್ ಯೂಟ್ಯೂಬ್ ಚಾನಲನ್ನು ಈ ಕೂಡಲೇ ಎಲ್ಲರೂ ತಪ್ಪದೆ ಸಬ್ಸ್ಕ್ರೈಬನ್ನು ಮಾಡಿ.